ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಒಂದು ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ರಾಜ್ಯ ಸಮಾಜ ಕಲ್ಯಾಣ ಸಚಿವರಾದಂತಹ ಡಾಕ್ಟರ್ HC Mahadevappa ಅವರಿದ್ದಾರೆ. ನಿಮಗೆಲ್ಲ ಗೊತ್ತು, ರಾಜ್ಯದಲ್ಲಿ ಭಾಳಷ್ಟು ರಾಜಕೀಯ ಬೆಳವಣಿಗೆಗಳಾಗ್ತಿದ್ದಾವೆ. ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ಬೆಳವಣಿಗೆಗಳಾಗ್ತಿದ್ದಾವೆ, ಬಿ ಜೆ ಪಿನಲ್ಲಿ ಒಂದು ರೀತಿ ಆಗ್ತಿದ್ದಾವೆ. ಸೊ ಇದ್ರ ಬಗ್ಗೆ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಅವರು ಹೇಗೆ ರಾಜಕಾರಣವನ್ನು ನೋಡ್ತಾರೆ ಮತ್ತು ಅವ್ರ ಅವರ ರೀಡಿಂಗ್ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ನಾನು ಅವ್ರಿಗೆ ಅವ್ರ ಜೊತೆ ಮಾತನಾಡ್ತೀನಿ. ದಯವಿಟ್ಟು Vartha Bharati ಯ ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಈ ಥರ ಮತ್ತು ಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಮನವಿ ಮಾಡ್ತೀನಿ. ನಾನು ಧರಣೀಶ್ ಬೂಕನಕೆರೆ, ಈಗ ಕಾರ್ಯಕ್ರಮವನ್ನು ಆರಂಭಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನನಗೆ ನಿಮ್ಮ ಜೊತೆ ಏನೋ ಈ ಮಾಮೂಲಿ ಇಂಟರ್ವ್ಯೂ ಥರ ಮಾಡಬೇಕು ಅಂತ ಅನಿಸಲ್ಲ. ನನಗೇನು ಅನಿಸ್ತಿದೆ ಅಂತಂದರೆ, ನೀವು ಒಬ್ಬ ಒಬ್ಬ ಹಿರಿಯ ರಾಜಕಾರಣಿಯಾಗಿ ನೀವು ರಾಜಕಾರಣವನ್ನು ಬ ಏನೋ ಒಂಥರ ಭಾಳ ಹತ್ತಿರದಿಂದ ನೋಡಿರ್ತೀರಿ, ಹಾಗಾಗಿ ನಾನು ಕೇಳ್ತಿದ್ದೀನಿ. ಸೊ ನೀವು ನಾನು ನಿಮಗೇ ಬಿಟ್ಬಿಡ್ತೀನಿ, ನಾನು ನೀವು ನೀವೇ ವಿವರಿಸಿ ವಿವರಿಸಿ ಏನು ನಡೀತದೆ ಸರ್. ಅಂದರೆ ಈ ಥರ ಎಲ್ಲ ಈಗೇನೋ ಕಾಂಗ್ರೆಸ್ನಲ್ಲಿ ಏನೋ ಗೊಂದಲ ಇದೆ ಅಂತ ಹೇಳ್ತಾರೆ, ಬೇರೆ ಬೇರೆ ಥರದ್ದೆಲ್ಲ ಚರ್ಚೆ ಆಗ್ತಿದೆ. ನನಗೆ ಏನೋ ನಿಮ್ಮ ನಿಮ್ಗೆ ಏನು ಹೇಳ್ಬೋದು ಅಂತ ಅನ್ಸುತ್ತೆ ಅದನ್ನು ನೀವು ಹೇಳಿ.
ಕಾಂಗ್ರೆಸ್ನಲ್ಲಿ ಗೊಂದಲ ಅನ್ನೋದು ಇಲ್ಲವೇ ಇಲ್ಲ. ಇದು ಮಾಧ್ಯಮಗಳ ಸೃಷ್ಟಿ. ನೂರ ಮೂವತ್ತಾರು ಜನ ಗೆದ್ದು, ಈಗ ಮೂರು ಜನ ಗೆದ್ದು ನೂರ ಮೂವತ್ತೊಂಬತ್ತು ಜನ ಆಗಿದ್ದರೆ, ಇಂಡಿಪೆಂಡೆಂಟ್ ಸೇರಿಸಿ ನೂರ ನಲ್ವತ್ತು ಜನ ಶಾಸಕರಿದ್ದಾರೆ. ಹೈಕಮಾಂಡು ಅವರ ಸೂಚನೆ ಮೇರೆಗೆ ವೀಕ್ಷಕರು ಬಂದು ಶಾಸಕಾಂಗದ ಪಕ್ಷದ ನಾಯಕನನ್ನು ಚುನಾವಣೆ ಮುಖಾಂತರ ಆಯ್ಕೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಹಾಗೀಗ ಒಂದು ಮೇ ಮೇಗೆ ಎರಡು ವರ್ಷ ಆಗ್ತಾಯಿದೆ.
ಹೌದು
ಸೊ ಇಲ್ಲಿ ಈ ಶಾಸಕರ ಹಂತದಲ್ಲಾಗಲಿ ಲೀಡ್ರ್ ಹಂತದಾಗಲಿ ಯಾವುದೇ ಗೊಂದಲ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಕೆಲವು ಸಂದರ್ಭದಲ್ಲಿ ಕೆಲವು ಕಡೆ ಊಟಕ್ಕೆ ಸೇರಿದ್ರು, ಇನ್ನೊಂದು ಸರಿ ಕಾಫಿಗೆ ಹೋದರು, ಇನ್ನೊಂದು ಸರಿ ಎಲ್ಲ ಮಾತಾಡ್ತಾಯಿದ್ರು.
ಹೌದು
ಇವು ಬಾಲಿಶವಾದಂಥ ವಿಚಾರಗಳು. Until and unless there is a personal agenda, ಅದನ್ನು ಅನಲೈಸ್ ಮಾಡಿ ಹೇಳೋದು ಬೇರೆ. ಕಾಂಗ್ರೆಸ್ಸಲ್ಲಿ ಅಂತ ಯಾವ ಬೆಳವಣಿಗೆನೂ ಇಲ್ಲ, ಎಲ್ಲ ಒಗ್ಗಟ್ಟಾಗಿದ್ದಾರೆ. ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ, ಪಕ್ಷದ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ, ರ್ಯಾಲಿಗಳು ಮಾಡ್ತಾಯಿದ್ದೀವಿ, ಕಾರ್ಯಕ್ರಮಗಳು ಕೊಡ್ತಾಯಿದ್ದೀವಿ. ಗೊಂದಲದ ಪ್ರಶ್ನೆ ಬರೋದೇ ಇಲ್ವಲ್ಲ. There is no confusion, there is no disturbance.
ಅಲ್ಲ ಸರ್, ಈಗ ಈಗ ನೋಡಿ, ನೀವು ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ಮಾತಾಡಿದ್ರಿ. ಈಗ ನಾವು ಜರ್ನಲಿಸ್ಟ್ಗಳು ಸೇರಿದಾಗ ನಾವು ಏನೇನು ಡೆವಲಪ್ಮೆಂಟ್ ಆಗ್ತಿದೆ ಅಂತ ಸುಮ್ಮನೆ ಆಯಿತು, ನಾವು ಒಂದು ಏನೋ ರಿಫ್ರೆಶ್ಮೆಂಟ್ಗೆ ಅಂತಲೇ ಸೇರಿದ್ರು, ಫ್ರೆಂಡ್ಸ್ ಅಂತ ಸೇರಿದ್ರು, ಜರ್ನಲಿಸ್ಟ್ ಅಲ್ಲಪ್ಪ ನಾವು ಫ್ರೆಂಡ್ಸ್ಗಳು ಅಂತ ನಾವು ಸೇರಿದ್ರು, ನಾವು ಏನೇನೋ ಚರ್ಚೆ ಮಾಡ್ತಿರ್ತೀವಿ. ಅದೇ ರೀತಿ ಒಬ್ಬ ರೈತರು ರೈತರು ಸೇರಿದ್ರೆ ಅವರು ಅವ್ರ ಬೆಳೆ ಬಗ್ಗೆ, ಮಳೆ ಬಗ್ಗೆ, ಕಷ್ಟ ಸುಖ ಚರ್ಚೆ ಮಾಡ್ತಾರೆ. ಹಂಗಾಗಿ ಪೊಲಿಟಿಷಿಯನ್ಸ್ಗಳು ನೀವು ಸೇರಿಬಿಟ್ಟು ಇವರು ರಾಜಕಾರಣ ಮಾತಾಡದೆ ಇರ್ತೀರಾ
ಸಿ, ರಾಜಕಾರಣ ಏನು? ನಮ್ಮ ಆಡಳಿತ, ಅಭಿವೃದ್ಧಿ, ರಾಜ್ಯದ ಏಳಿಗೆ, ಜನಸಾಮಾನ್ಯರ ಹಕ್ಕುಗಳ ರಕ್ಷಣೆ ಮತ್ತು ಸರ್ಕಾರದ ಸಂಪನ್ಮೂಲದ ಕ್ರೋಢೀಕರಣ, ಈ ಥರದ ಚರ್ಚೆಗಳಾಗ್ತವಿನ.
ಸರ್? ಅದು ನೀವು serious ಮೀಟಿಂಗಲ್ಲಿ ಚರ್ಚೆ ಮಾಡ್ತೀರಿ.
See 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 politics is not a school boys game. ಸರ್ಕಾರ ಐದು ವರ್ಷ ತುಂಬಬೇಕಲ್ವ, ಎಲ್ಲ ಸೀನಿಯರ್ಸ್ ಇದ್ದೀವಿ. See, we are not fools. ನಮ್ಗೆ ನಾವೇ ಡಿಸ್ಟರ್ಬೆನ್ಸ್ ಮಾಡಿಕೊಂಡು ಗೊಂದಲ ಉಂಟು ಮಾಡ್ಕೊಂಡು ಇದು ಮಾಡಿ, that will not happen.
ಹ್ಞೂ
It will never happen. Why it will happen? ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಆಡಳಿತ ಮಾಡ್ತಾಯಿದ್ದಾರೆ, ಎರಡು ವರ್ಷ ಮೇಗ್ ಪೂರೈಸ ಪೂರೈಸ್ತಾ ಇದ್ದಾರೆ, ಐದು ವರ್ಷ
ಅಲ್ಲ, ನಾನು ಆ್ಯಕ್ಚುಲಿ ನಿಮಗೆ ನಾನು ಆ ಪ್ರಶ್ನೆ ಏನು ಕೇಳಲ್ಲ ಅಂದರೆ, ನಿಮ್ಮ ಹೈಕಮಾಂಡ್ ನಾಯಕರು ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾರೂ ಮಾತಾಡಬೇಡಿ ಅಂತ ಹೇಳಿದರೆ, ಹಂಗಾಗಿ ನಾನು ಲೀಡರ್ಶಿಪ್ ಚೇಂಜ್ ಬಗ್ಗೆ ಕೇಳಲ್ಲ ನಿಮ್ಮನ್ನ. ಸೊ ಯಾಕಂದರೆ ನಿಮಗೆ ಎಂಬ್ರೇಸ್ ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ.
ಇಲ್ಲ. ಆ ಆ ಈ ಪ್ರಶ್ನೆಗಳು ಕರ್ನಾಟಕದ ಕಾಂಗ್ರೆಸ್ಲಿ ಶಾಸಕರಲ್ಲಿ ಆ ಪ್ರಶ್ನೆಗಳಿಲ್ಲವೇ ಇಲ್ಲ. ಕಾಂಗ್ರೆಸ್ ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೆ ಅದು ಅಂತಿಮ, ಉಳಿದದಕ್ಕೆ ಸ್ಕೋಪ್ ಇಲ್ಲ, ಆ ಪ್ರಶ್ನೆ ಇಲ್ಲವೂ ಇಲ್ಲ. ಹೀಗಾಗಿ ಅನ್ನೆಸರಿ ಕನ್ಫ್ಯೂಷನ್ನು ಪಕ್ಷದಲ್ಲಿಲ್ಲ, ನಾಯಕರಲ್ಲೂ ಇಲ್ಲ.
ಈಗ ಏನು ಪರಿಶಿಷ್ಟ ಜಾತಿಯ ಸಚಿವರು ಅಥವಾ ಶಾಸಕರು ಸಭೆ ಮಾಡಿ ಅಥವಾ ಊಟ ಮಾಡೋಕ್ಕೆ ಅಂತ ಸೇರಿದ್ರೆ ಅದರಲ್ಲಿ ಏನು ಸಮಸ್ಯೆ ಆಗ್ತಾಯಿತ್ತು? ಯಾಕೆ ಅದಕ್ಕೆ ಹೈಕಮಾಂಡ್ ತಡೆಗೆ ಮಾಡ್ತು?
ಪರಮೇಶ್ ಅವರು ನಮಗೆಲ್ಲ ಹೇಳಿದರು, ಎಲ್ಲ ಒಂದು ಊಟಕ್ಕೆ ಸೇರಿ ಚರ್ಚೆ ಮಾಡೋಣ ಹೀಗೆ ಅಂತ. It it's a fact.
You you came to the point. ನೋಡಿ, ಊಟಕ್ಕೆ ಸೇರಿ ಚರ್ಚೆ ಮಾಡೋಣ ಅಂತೀರಿ.
ಇದು ಇದು ಅದು ಇದು ಹೇಳಿ ಚರ್ಚೆ ಮಾಡಿ ಉಳಿದವೆಲ್ಲ ಆ ಥರ ಆಗಿಲ್ಲ.
ಹ್ಞೂ ಹ್ಞೂ
ಹೇಳ್ತೇವೆ ಅದು ಇದು ಬರ್ತಾವೆ, ಅವೆಲ್ಲ ಹಂಗೆ ಚರ್ಚೆ. ಇದನ್ನು ಅವರು ನಿಜವಾಗ್ಲೂ ಹೇಳಿ ಎಸ್ ಸಿ ಎಸ್ ಟಿ ನಾವು ಸೇರೋಣ, ನಾವು ಇಲ್ಲಿ ಚಿತ್ರದುರ್ಗದಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಎಸ್ ಸಿ ಎಸ್ ಟಿ ಸಮಾವೇಶ ಮಾಡಿದ್ವಿ, ಐದು ಲಕ್ಷ ಜನ ಸೇರಿದರು, ವ್ಯಾಪಕವಾಗಿ ಬೆಂಬಲ ಕೊಟ್ಟರು. ಎಸ್ ಸಿ ಎಸ್ ಟಿ ಬೆಂಬಲ ಮತ್ತು ಮೈನಾರಿಟಿ ಬೆಂಬಲ ಬ್ಯಾಕ್ವರ್ಡಿಂದ ನೂರ ಮೂವತ್ತಾರು ಸೀಟ್ ಗೆದ್ವಿ. ಆದಮೇಲೆ ಪುನಃ ನಾವು ಅವ್ರಿಗೆ ಧನ್ಯವಾದ ಹೇಳಿಲ್ಲ, ಆ ಜನರಿಗೆ thanks ಹೇಳಿಲ್ಲ. ನಾವು ಚರ್ಚೆ ಮಾಡಿ ಅದರಲ್ಲಿ ಏನು ಮಾಡಬೇಕು ಅಂತ ಕೂತ್ಕೊಂಡು ಮಾಡೋಣ ಅಂತ ಹೇಳಿ ಪಕ್ಷದ ಹಿತದೃಷ್ಟಿಯಿಂದನೇ ಕರೆದಿದ್ದು.
ಅಲ್ಲ ಸರ್, ಅಲ್ಲ ನೀವು ಗೆದ್ದು ಒಂದೂವರೆ ವರ್ಷ, ಹತ್ತತ್ರ ಎರಡು ವರ್ಷ ಆದಮೇಲೆ thanks ಹೇಳ್ದ?
ಅದೇ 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 ಅದನ್ನೇ ಇರಲಿ, ಅದು ಬಂದ ತಕ್ಷಣ ಹೇಳಿರ್ತೀವಿ, ಬಟ್ ಒಂದು ವೇದಿಕೆ ಮುಖಾಂತರ ಮಾತಾಡೋಣ ಎಲ್ಲ ಅದು that is a subject matter, ಬೇರೆ not with any interest.
ಹ್ಞೂ ಹ್ಞೂ ಹ್ಞೂ
ವಿತ್ ಅಜೆಂಡಾ ಅಲ್ಲ, ಅವರು ಆ ಇದಿತ್ತು. ಮತ್ತು ಆ ಜನರಿಗೆ ಇನ್ನೂ ಉತ್ತಮ ಸೌಕರ್ಯಗಳನ್ನು ಸವಲತ್ತು ಕಲ್ಪಿಸ್ಕೊಳ್ಳೋದು ಹೇಗೆ ಅಂತೇಳಿ ಮಾಡಿತ್ತು. ಆಗ ಪಕ್ಷನೇ ಒಟ್ಟಾಗಿ ಸೇರಿ ಮಾಡೋಣ, ಒಂದು ಟೀಮ್ ಮಾಡೋಕ್ಕಿನ್ನೋದು ಅಭಿಪ್ರಾಯ ಬಂದಮೇಲೆ ಅದನ್ನು ಮುಂದಾಕಿದ್ರು, ನಿಲ್ಲಿಸ್ಬಿಡಿ ತಡೆದು ಬಿಡಿ ಅನ್ನೋದೇನಿಲ್ಲ.
ಅಲ್ಲಲ್ಲ, ದಲಿತ ಮುಖ್ಯಮಂತ್ರಿ ಅನ್ನುವಂಥ ಚರ್ಚೆಯನ್ನು ಮುನ್ನೆಲೆಗೆ ತರಲಿಕ್ಕೆ ಮಾಡ್ತಿದ್ದಂಥ ಪ್ರಯತ್ನ ಅನ್ನೋದು
ಆ ಯಾವ ಸಬ್ಜೆಕ್ಟು ಈಗ ಇಲ್ಲವೇ ಇಲ್ವಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರಲ್ಲ,
ಈಗ ಈಗಿಲ್ಲದೆ ಇರೋದು. ಕಡೆ ಪಕ್ಷ ಎರಡು ಸಾವಿರದ ಇಪ್ಪತ್ತೆಂಟಕ್ಕಾದರೂ ಒಬ್ಬ ದಲಿತ ಮುಖ್ಯಮಂತ್ರಿ ಅಂತ.
ಅದು ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು. ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆದಾಗ ಏನಾಗಬೇಕು, that is high command, it is not in my hand.
okay, But but ಹೌದು, ಹೈಕಮಾಂಡೇ ತೀರ್ಮಾನ ಮಾಡಲಿ. ಆದರೆ ನೀವು ನಿಮ್ಮ ಮನವಿನೋ ಅಥವಾ ನಿಮ್ಮ ಆಗ್ರಹನೋ ಹೈಕಮಾಂಡಿಗೆ ತಿಳಿಸ್ಬೇಕಾಗತ್ತಲ್ಲ.
ಈಗ ಈಗ ತಿಳಿಸೋ ವಿಷಯ ಇಲ್ಲವೇ ಇಲ್ಲ, ಸಮಯ ಅಲ್ವೇ ಇಲ್ಲ. ಯಾಕೆಂದರೆ ಸಿ ಅದು ಖಾಲಿ ಇಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರೆ, ಅವ್ರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಸರ್ಕಾರನ, ಎಲ್ಲರನ್ನು ಒಟ್ಟಾಗಿ ತಗೊಂಡು ಹೋಗ್ತಾ ಇದ್ದಾರೆ.
ಈಗ ನಿಮ್ಗೊಂದು ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನಿಮ್ಮ ಕ ಏನು ಸಂಪುಟ ಸಹೋದ್ಯೋಗಿ ಸತೀಶ್ ಜಾರಕಿಹೊಳಿಯವರು, ಇಲ್ಲ ನಾನು ಈಗಲ್ಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಸ್ಥಾನವನ್ನು ಕೇಳ್ತೀನಿ ಅಂತ ಹೇಳ್ತಿದ್ದಾರೆ. ಅಂದರೆ ಅವ್ರು ಅವಾಗ ಕೇಳ್ತೀನಿ ಅಂತ ಈಗಲೇ ಅದಕ್ಕೊಂದು ಬೀಜ ಬಿತ್ತುತ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ದಲಿತ ಮುಖ್ಯಮಂತ್ರಿ ಎನ್ನುವಂಥ ವಿಷಯನೂ ಕೂಡ ಈಗಲಿಂದ ಕೇಳಿದ್ರೆ ಆಗ ಕೊಡ್ಬೋದು ಅನ್ನುವ ಕಾರಣಕ್ಕೋಸ್ಕರ ಏನಾದರೂ ಪ್ರಯತ್ನ ಪಡ್ತಿದ್ದೀರಾ ಅಂತ
ಅದು ಇಪ್ಪತ್ತೆಂಟು ಬಂದಾಗ ನೋಡೋಣ, ಈಗಿನ್ನೂ ಇಪ್ಪತ್ತೈದರಲ್ಲೇ ಇದ್ದೀವಿ, ಇಪ್ಪತ್ತೆಂಟು ಬಂದಾಗ ನೋಡೋಣ ಅದನ್ನು.
ನೀವು ನೀವು ಕೇಳಲ್ವಾ? ನೀವು ಅಲ್ಲೆಲ್ಲೂ ಆಯಿತು ಸರಿ, ನೀವು ಈಗ ಹಿರಿಯ ರಾಜಕಾರಣಿ
ಇಪ್ಪತ್ತೆಂಟು ಬಂದಾಗ ಇಪ್ಪ ಈ ಇದು ಕೂತು ನಾನು ಮುಖ್ಯಮಂತ್ರಿ ಕೊಡಿ, ನನಗೆ ಮಾಡಿ ನನಗೆ ಮಾಡಿ ಕೇಳೋ ವಿಷಯ ಅಲ್ಲ ಇದು. ಅದರಲ್ಲಿ ಒಂದು ಹೋರಾಟ ಇರಬೇಕು, ವ್ಯಕ್ತಿತ್ವ ಇರಬೇಕು, ನೈತಿಕತೆ ಇರಬೇಕು, ಚಾರಿತ್ರಿಕ ಇದಿರಬೇಕು. ಈ ಥರ ವ್ಯಕ್ತಿಗಳು ಅಧಿಕಾರದ ನಿರ್ಣಯದಲ್ಲಿ ಸ್ಥಳದಲ್ಲಿ ಕೂಡಬೇಕು ಅನ್ನೋ ನಾನು ಅಂಬೇಡ್ಕರ್ ಹೇಳಿರೋದು. ಅಂಥ ಯೋಗ್ಯತೆ ಸ ಮತ್ತು ಸಾಧ್ಯತೆ ಇರೋದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಆ ಸಮಯ ಬಂದಾಗ.
ಅಲ್ಲ, ಇಷ್ಟೆಲ್ಲ ಮಾತಾಡ್ತಿದ್ದೀರಿ ಅಂದರೆ ನಿಮಗೆ ನಿಮ್ಗೆ ನಿಮಗೆ ಆ ಅರ್ಹತೆ ಇದೆ ಅಂತ ತಾನೇ ಅರ್ಥ.
ಅದು ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. High command you will decide when time comes.
ಏ ಸರಿ, ಬಟ್ ಹೈಕಮಾಂಡ್ನ ಕೇಳಬೇಕಲ್ಲ.
ಅದು ಆ ಟೈಮ್ ಬಂದಾಗ ಅದನ್ನು ಹೈಕಮಾಂಡ್ ಗಮನಕ್ಕೆ ಬರುತ್ತೆ, ಅದು ತೀರ್ಮಾನ ಮಾಡುತ್ತೆ.
ಸೊ ಈಗ ಹಂಗಾದ್ರೆ ನೀವು ಈಗ ಯಾವುದೇ ರೀತಿ ರಾಜಕಾರಣ ಅಥವಾ ಈ ದಲಿತ ಮುಖ್ಯಮಂತ್ರಿ ವಿಷಯಕ್ಕೆ ಸಂಬಂಧಪಟ್ಟಂಗಾಗಲಿ ಬೇರೊಂದು ಸಂಬಂಧಪಟ್ಟಂಗಾಗಲಿ ಆಗ್ತಿಲ್ವಾ?
ಈಗ ಆ ಮುಖ್ಯಮಂತ್ರಿ ವಿಷಯನೇ ಅಪ್ರಸ್ತುತ, because Siddaramaiah is our chief minister.
ನಾನು ಅದ್ರ ನಾನು ಕೇಳ್ತಿಲ್ಲ, ಅದು ಎಲ್ಲಿವರೆಗೆ?
As long as is chief minister, is chief minister.
ಅಲ್ಲ ಗೊತ್ತಾಯ್ತು ಸರ್, ಎಲ್ಲಿಯವರೆಗೆ?
ಅಲ್ಲಿ ಇಲ್ಲಿವರೆಗೆ ಅಲ್ಲಿವರೆಗೆ ಅಂತ ಚೀಫ್ ಮಿನಿಸ್ಟರ್ ಪ್ರಶ್ನೆ ಬರೋದೇ ಇಲ್ವಲ್ಲ. Is sitting on the chair, is working, is doing his job as chief minister.
ಹ್ಞೂ ಅಲ್ಲ ಸರ್, ಈಗ ನೋಡಿ, ನೀವು ಪಾಲಿಟಿಕ್ಸ್ನ ಭಾಳ ಆದರ್ಶ ಅನ್ನೋ ರೀತಿಯಲ್ಲೆಲ್ಲ ಮಾತಾಡಿದ್ರಲ್ಲ, ಹಂಗಿದ್ಮೇಲೆ ಈಗ ಒಂದು ಜಾತಿ ಜನಗಣತಿ ಈ ಏನು ಆ ವರದಿನ ಜಾತಿ ಜನಗಣತಿ ಇದ್ದರೆ ಅದು ಆ್ಯಕ್ಚುಲಿ ಜಾತಿವಾರು ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷಾ ವರದಿ. ಅದನ್ನು ನಿಮ್ಮ ಸರ್ಕಾರ ಬಂದಾಗಿಂದನೂ ಇನ್ನೂ ಅದನ್ನು ಏನು ನೀವು ಅದನ್ನು ಅಂಗೀಕರಿಸಿ ಜಾರಿ ಮಾಡೋದು ಆಗ್ತಾಯಿಲ್ಲ. ಅಷ್ಟೊಂದು ಕಮಿಟ್ಮೆಂಟ್ ಇದೆ ನೀವು ಇಷ್ಟೊತ್ತೆಲ್ಲ ಹೇಳ್ದಂಗೆ ನಿಮ್ಮ ಸರ್ಕಾರಕ್ಕೆ ಆ ಥರದೊಂದು ಬದ್ಧತೆ ಇದ್ದರೆ ಯಾಕೆ ಸಾಧ್ಯ ಆಗ್ತಿಲ್ಲ?
ಖಂಡಿತವಾಗಿ ನಮ್ಮ ಸರ್ಕಾರ ಬದ್ಧತೆ ಇರೋ ಸರ್ಕಾರ. ನಮ್ಮ ಸರ್ಕಾರನೇ ಹಿಂದೆ ಟೂ ತೌಸಂಡ್ ತರ್ಟೀನ್ ಏಯ್ಟೀನ್ ನೂರ ಅರವತ್ತು ಕೋಟಿ ಕೊಟ್ಟು ಸರ್ವೆ ಮಾಡಿಸಿರೋದು. It is socio economical survey. Congress high command ಕೂಡ ಮ್ಯಾನಿಫೆಸ್ಟೋದಲ್ಲಿ ಜಾತಿ ಗಣತಿಗೆ ಮಾಡ್ತೀವಿ ಅಂತ ಪ್ರಣಾಳಿಕೆ ಹೇಳಿದ್ದಾರೆ. ಹೈಕಮಾಂಡು ಕೂಡ ಅದ್ರ ಪರ ಇದೆ. ಟೈಮ್ ಬಂದಾಗ ಅದು ಮಾಡಬೇಕು. ನಾನು ಅದ್ರ ಪರವಾಗಿದ್ದೀನಿ ಸಂಪೂರ್ಣವಾಗಿ. ಜಾತಿ ಗಣತಿ ಸೋಶಿಯೋ ಎಕನಾಮಿಕಲ್ ಸರ್ವೆ ಜಾರಿ ಆಗಬೇಕು ಅನ್ನೋದ್ರ ಪರವಾಗಿ ಬಲವಾಗಿದ್ದೀನಿ. ಟೈಮ್ ಬಂದಾಗ ಆಗುತ್ತೆ.
ಅಲ್ಲಲ್ಲ, ನಾನು ಏನಕ್ಕೆ ಕೇಳಿದೆ ಅಂದರೆ ನೀವು ಗೊಂದಲ ಇಲ್ಲ ಅಂತ ಭಾಳ ಒತ್ತಿ ಒತ್ತಿ ಹೇಳ್ತಿದ್ರಲ್ಲ.
There is no con ಒಂದು
No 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 I will come to that point. ನಮ್ಮಲ್ಲೇನು ಗೊಂದಲ ಇಲ್ಲ, ನಾವು ಎಲ್ಲರೂ ನಾವು ಏನು ಸಮಾನವಾಗಿದ್ದೀವಿ, ಬದ್ಧರಾಗಿದ್ದೀವಿ ಅಂತೆಲ್ಲ ಹೇಳ್ತಿದ್ರಲ್ವ. ಈಗ ನೋಡಿ, ಈಗ ಈ ಈ ಅಧಿಕಾರದ ಕಿತ್ತಾಟ ಅಥವಾ ಇನ್ನೊಂದಕ್ಕೆ ಇದು ಲಿಂಕ್ ಆಗ್ತಿದೆ. ಯಾಕೆಂದರೆ ಅಷ್ಟು ಸುಭದ್ರವಾಗಿ ಸರ್ಕಾರ ಆಗಿದ್ದಿದ್ರೆ ಇದನ್ನು ನೀವು ಪ್ರಾಮಿಸ್ ಮಾಡಿದ್ರಿ, ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿತ್ತು ನಿಮ್ಮ ಪಕ್ಷದ್ದು. ಬರೀ ಕಾಂಗ್ರೆಸ್, ರಾಜ್ಯ ಕಾಂಗ್ರೆಸ್ ಅಲ್ಲ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆನಲ್ಲೂ ಇತ್ತು.
ನಾನು ಹೇಳ್ತೇನೆ,
ನಿಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಮಾತಾಡ್ತಿದ್ದಾರೆ. ಹಂಗಿದ್ಮೇಲೆ ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಎಲ್ಲ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅದನ್ನು ಜಾರಿ ಮಾಡೋದು ಎಷ್ಟೊತ್ತಿನ ಕೆಲಸ?
ಈ ಮಾಡಲ್ಲ ಅಂತ ಹೇಳಿರೋರು ಯಾರು?
ಯಾಕೆ ತಡ?
ಮಾಡಲ್ಲ ಅಂತ ಹೇಳಿದ್ರು. ಸಿ, ಅರಿಬರಿಲಿ ನುಗ್ಬಿಡೋಕ್ಕಾಗಲ್ವೇ?
ನೋ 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 ಸಿ ನೋಡಿ, ಈಗ
ಸಿ, ಅದನ್ನು ಮಾಡಲ್ಲ ಅಂತ ಎಲ್ಲಿ ಹೇಳಿದ್ದೀವಿ? Where we are said?
ಇಲ್ಲ ಇಲ್ಲ ನೀವು ಹಂಗೆ ಹೇಳಿಕ್ ಬರಲ್ಲ ಬಿಡಿ,
See see socio economical survey ಒಬ್ಬ ಪ್ರತಿಯೊಬ್ಬ ಪ್ರಜೆ ಅಥವಾ ಕುಟುಂಬ ಸಮುದಾಯಗಳ ಆರ್ಥಿಕ, ಸೋಶಿಯೋ, ಶೈಕ್ಷಣಿಕ, ಔದ್ಯೋಗಿಕ, ಸಾಮಾಜಿಕ ಸ್ಥಿತಿಗತಿಗಳು ಗೊತ್ತಿಲ್ಲದೇ ಯೋಜನೆ ಮಾಡೋದು ಹೆಂಗೆ, ಕಾರ್ಯಕ್ರಮಗಳು ಕೊಡೋದು ಹೆಂಗೆ, ಸುಭದ್ರ ರಾಷ್ಟ್ರ ಕಟ್ಟೋದು ಹೆಂಗೆ?
ಫೈನ್. ನಿಮ್ಮ
With that spirit only the caste census being be taken up. ಅದಕ್ಕೆ ನೂರ ಅರವತ್ತು ಕೋಟಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಅದನ್ನು ರಾಷ್ಟ್ರೀಯ ಕಾಂಗ್ರೆಸ್ಸು ಒಪ್ಪಿದೆ, ಕ ಪ್ರದೇಶ ಕಾಂಗ್ರೆಸ್ಸು ಒಪ್ಪಿದೆ. ಒಪ್ಪಿದ ಮೇಲೆ ಅದನ್ನು ಮಾಡಬೇಕು. ಅದನ್ನು ಮಾಡೋದು ಪರವಾಗಿದ್ದೀವಿ, ಇಲ್ಲ ಅಂತ ಹೇಳಿಲ್ಲ, ಮಾಡಲ್ಲ ಅಂತಲೂ ಹೇಳಿಲ್ಲ.
ಅಲ್ಲ ನೋಡಿ, ಆದರೆ ಮೇಲ್ಜಾತಿಗಳ ಒತ್ತಡಕ್ಕೆ ಮಣಿದು ಇದು ತಡ ಆಗ್ತಿದೆ ಎನ್ನುವಂಥ ಒಂದು ಮಾತಿದೆ.
ಇಲ್ಲಿ ಯಾರ ಒತ್ತಡಕ್ಕೂ ಮಣಿಯೋ ಪ್ರಶ್ನೆ ಬರಲ್ಲ. ಸೋಷಿಯೋ ಎಕನಾಮಿಕಲ್ ಸರ್ವೆ ರಿಪೋರ್ಟು ಅದು ಜಾರಿ ಆಗಲೇಬೇಕು. ಅದ್ರ ಪರ ಇದ್ದೀವಿ ನಾವೆಲ್ಲ. ಸಮಯ ಬರುತ್ತೆ, ಮಾಡ್ತೀವಿ.
ಸಮಯ ಅಂದರೆ ಏನು, ಲಾಸ್ಟ್ ಇಯರ್ ಮಾಡ್ತಾರೆ ಸರ್?
ನೋ ನೋ ಅದಲ್ಲಿ ಇದು ಆಗಲೇಬೇಕಾಗಿರ್ತಕ್ಕಂಥ ವಿಷಯ ಇದು.
ಹೌದು, ಅದೇ ಜನ ನಿರೀಕ್ಷೆ ಇಟ್ಕೊಂಡಿದ್ದಾರೆ.
ನಾವು we are not saying no and will not leave also.
It will happen.
ಆಮೇಲೆ ಇನ್ನೊಂದು ಮಾತಿದೆ, ಜಾತಿ ಜನಗಣತಿಗೆ ಸಂಬಂಧಪಟ್ಟಂಗೆ ಬರೇ ಸಿದ್ದರಾಮಯ್ಯ ಮಾತಾಡ್ತಾರೆ, ಅಹಿಂದ ವರ್ಗದ ಬೇರೆ ನಾಯಕರುಗಳು ಅದು ಮಾತಾಡ್ತಾರೆ. ಈಗ ನೀವಂದ್ರಲ್ಲ ನಾನು ಅದ್ರ ಪರವಾಗಿದ್ದೀನಿ ಅಂತ, ಈ ಥರ ನಿಮ್ಮ ಕಾ ಕಾಂಗ್ರೆಸ್ನಲ್ಲಿ ಹಂಗೆ ನೋಡಿದ್ರೆ ಬಿ ಕೆ ಹರಿಪ್ರಸಾದ್ ಅವ್ರು ಬಿಟ್ಟರೆ ಬೇರೆಯವ್ರು ಭಾಳ ಜನ ಮಾತೇ ಆಡಿಲ್ಲ.
See, when the Congress High Command itself has announced in its election manifesto, where is the question of saying no?
But somebody they are telling.
See, the High Command itself is in favor of socio-economical survey implementation. The question of say coming in the way somebody does not arise.
Okay sir, ಅದೇ ರೀತಿ ಈ ಮತಾಂತರ ನಿಷೇಧ ಕಾಯ್ದೆ ಸಂಬಂಧಪಟ್ಟಂಗೆ ಹಿಂದಿನ ಬಿ ಜೆ ಪಿ ಸರ್ಕಾರ ಒಂದು ಕಾಯ್ದೆ ಮಾಡಿತ್ತು, ನೀವು ಅದನ್ನು ಬದಲಿಸ್ತೀರಿ ಅಂತ ಹೇಳಿದ್ರಿ. ಅಗೇನ್ ಅದು ತಡ ಆಗ್ತಿದೆ
ಸಿ, ಮತಾಂತರ ನಿಷಿದ್ಧ ಕಾಯ್ದೆ ಅವರೇನು ಹೊಸದೇನಲ್ಲ, ಮೊದಲಿಂದೂ ಇದೆ, ಮೊದ್ ಮೊದಲಿಂದೂ ಇದೆ ಅದು.
ಗೊತ್ತಾ, ಬಟ್ ತಿದ್ದುಪಡಿ ಮಾಡಿದರು
ಯಾವಾಗ ನಾವು ಇಚ್ಛಿಸದ ಯಾವುದೇ ಧರ್ಮಕ್ಕೆ ಸೇರೋದು ನಮಗೆ ಬಿಟ್ಟಂಥ ಐಚ್ಛಿಕ ವಿಷಯ, ಪ್ರತಿಯೊಬ್ಬ ಪ್ರಜೆಗೆ ನಮಗೆ ಬಿಟ್ಟ ಐಚ್ಛಿಕ ವಿಷಯ. It is hour.
ಅದನ್ನು.
ಅದು ಬಲವಂತವಾಗಿ ಆಗಬಾರ್ದು, ಫೋರ್ಸ್ಫುಲ್ ಕನ್ವರ್ಷನ್ ಆಗಬಾರ್ದು ಅನ್ನೋದು ಅದ್ರ. ಫೋರ್ಸ್ಫುಲ್ ಕನ್ವರ್ಷನ್ನು ಎಲ್ಲೂ ಆಗ್ತಾ ಇಲ್ವಲ್ಲ, where it where it is happening?
ಅವನು ಬಿ ಜೆ ಪಿ ಸರ್ಕಾರ ನೀವು ಹೇಳಿದ್ರಲ್ಲ, ಅದು ಮತಾಂತರ ವ್ಯಕ್ತಿಯ ಸ್ವತಂತ್ರ ಅಂತ, ಅದು ಮೂಲ ಕಾಯ್ದೆ. ಆದರೆ ಬಿ ಜೆ ಪಿ ಬಂದು ಬದಲಿಸಿದ್ದೇನು? ಅದು ಬಲವಂತ ಅನ್ನೋ ಒಂದು ಪದವನ್ನು ಸೇರಿಸಿ ನೀವು ಅದು ಪರೋಕ್ಷವಾಗಿ ನೀವು ಮತಾಂತರ ಆಗಬೇಡಿ ಅಂತಲೇ ಹೇಳೋದು ಅದು.
ಅವರು ಏ
ಸಿ
ಆದರೂ ಅವರ ಉದ್ದೇಶ ಅದೇ ಇದ್ರೂ ಅದು ಕಾನೂನು ರೀತಿ ನಡೆಯಲ್ವಲ್ಲ. ನನ್ನ ಐಚ್ಛಿಕ ವಿಷಯ ಅದು.
ಅಲ್ಲ ಅಲ್ಲ ನೀವು ನೀವು ನಿಮ್ಮ ಸರ್ಕಾರ ಬಂದ ಮೇಲೆ ನೀವು, ನಾನು ಏನಕ್ಕೆ ಕೇಳ್ತಿದ್ದೀನಿ ಅದನ್ನ ಅಂತಂದರೆ ನಿಮ್ಮ ಪ್ರಣಾಳಿಕೆಯಲ್ಲಿ ಆ ಆ ಒಂದು ವಾಗ್ದಾನ ಇದೆ.
ಹೌದು, ಖಂಡಿತವಾಗಿ we are in accordance the provision of the constitution. ಸಂವಿಧಾನ ಏನು ಹೇಳುತ್ತೆ ಅದು ಪರ ಇದ್ದೀವಿ. ಯಾರಾದರೂ ಮತಾಂತರ ಹೋದರೆ ಅವ್ರು ಸ್ವಂತ ಹೋಗಿ ಐಚ್ಛಿಕ ವಿಷಯದಿಂದ ಅವ್ರಿಗೆ ತೊಂದರೆ ಕೊಡಲ್ಲ, ತೊಂದರೆ ಕೊಡೋರನ್ನ ಬಿಡಲ್ಲ.
ಓಕೆ ಸರ್, ನಾನು ಆಮೇಲೆ ನಿಮ್ಗೆ ಆವಾಗಲೇ ಅಂದೆ, ನೀವು ಒಬ್ಬರು ಹಿರಿಯ ರಾಜಕಾರಣಿ, ನಿಮ್ಮ ರೀಡಿಂಗ್ ಏನು ಅಂತ ಕೇಳಬೇಕು ಅನ್ನೋದು ನನ್ನ ಒಂದು ಆಸಕ್ತಿ ಅಂತ. ಈಗ ಬಿ ಜೆ ಪಿಲಿ ನಡೀತಿದೆಯಲ್ಲ ಆ ಪಾಲಿಟಿಕ್ಸ್ ಏನು ಅನಿಸುತ್ತೆ ನಿಮಗೆ?
ಬಿ ಜೆ ಪಿ ಒಂದು ಕಾಲದಲ್ಲಿ ಡಿಸಿಪ್ಲಿನ್ ಪಾರ್ಟಿ ಇತ್ತು. ಅಲ್ಲಿ ಪವರ್ ಪಾಲಿಟಿಕ್ಸು ಎಂಟ್ರಾಗಿ ಗ್ರೂಪಿಸಮು, ಸ್ವಾರ್ಥ, ಗುಂಪುಗಾರಿಕೆ ಅವೆಲ್ಲವೂ, ಕುಟುಂಬ ರಾಜಕಾರಣ ಎಲ್ಲ ಕಡೆ ಇದೆ. I don't want to comment ಅದನ್ನು. ಎಲ್ಲ ಕಡೆ ಇದೆ ಅದು, ಕಾಂಗ್ರೆಸ್ಸಲ್ಲಿದೆ, ಬಿ ಜೆ ಪಿಲಿದೆ, ಜೆ ಡಿ ಎಸ್ ಎಲ್ಲ ಪಾರ್ಟಿಯಲ್ಲೂ ಇದ್ದಾವೆ.
ಎಲ್ಲ ಎಲ್ಲ ಪ್ರಾದೇಶಿಕ ಪಕ್ಷಗಳನ್ನು ಇದೆ
ಸೊ ಹೀಗಾಗಿ I don't want to comment. So ಇಲ್ಲಿ ಗುಂಪುಗಾರಿಕೆ ತುಂಬಿ ತುಳುಕಾಡ್ತಾ ಇದೆ, ಅಶಿಸ್ತು ತುಂಬಿ ತುಳುಕಾಡ್ತಾ ಇದೆ. ಹೀಗಾಗಿ political party without principles will not survive, will not achieve anything. Ultimately B J P will not survive for long.
Sir. ಈಗ ದೇಶದಲ್ಲಿ ಅವರು ಮೂರನೇ ಸಲ ಅಧಿಕಾರಕ್ಕೆ ಬಂದಿದ್ದಾರೆ.
ಈಗಿರ್ಬೋದು ಈಗಿರ್ಬೋದು ಇಬ್ಬರೇ ಇದ್ದರು ಆ ಕಾಲದಲ್ಲಿ, ಇಬ್ಬರೇ ಇದ್ದರು.
ಜನ ಸುಮ್ಮನೆ ಇದ್ದಾರೆ ಅಂತ ತಿಳ್ಕೊಬೇಡಿ, ಇಬ್ಬರೇ ಇದ್ದರು. ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡ್ತೀವಿ ಅಂದದಕ್ಕೆ ಸ್ವಂತ ಬಲದಲ್ಲಿ ಬರೋಕ್ಕಾಗಲಿಲ್ಲ ಬಿ ಜೆ ಪಿ. ಸರಿಯಾಗಿ ಇಂಡಿಯಾ ಪಾರ್ಟಿಗಳು ಸ್ವಲ್ಪ ಎಚ್ಚರಿಕೆ ವಹಿಸಿದರೆ ಇಂಡಿಯಾ ಗೌರ್ಮೆಂಟ್ ಇರ್ತಿತ್ತು ಕೇಂದ್ರದಲ್ಲಿ. See, it is because of their dictatorial attitude and also attack on the constitution. Why B J P has not secured the required majority on its own ಅನ್ನೋದಕ್ಕೆ it is because of the constitution. That's why they are holding constitution book. That's why they are selecting constitution issues. Internally ಅವ್ರು ಬೇರೆ ಇದ್ರೂ ಔಟ್ಸೈಡ್ ಇದನ್ನು ಪ ಪ್ರತಿಬಿಂಬ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರು ಅಷ್ಟು ಈಸಿಯಾಗಿ ಈ ಭಾಳ ಕಾಲ ಹೀಗೆ ಇರಲಿಕ್ಕೆ ಸಾಧ್ಯ ಇಲ್ಲ.
ಈಗ
ಬಿಹಾರದಲ್ಲಿ ಕೋಲೇಷನ್ ಇದೆ, ಮಹಾರಾಷ್ಟ್ರದಲ್ಲಿ ಕೋಲೇಷನ್ ಇದೆ, ಮೇಜರ್ ಪಾರ್ಟಿಗಳು ಕೋಲೇಷನ್ ಇದ್ದಾವೆ. ಅವ್ರ ಟೈಮ್ ಬಿಂಗ್ ನಡೆದಿದೆ, ಬಟ್ ಇದೇ ಹೀಗೆ ಮುಂದೆ ಹೋಗಲ್ಲ. Their vote share has is has come down.
ಕರ್ನಾಟಕದ ಪಾಲಿಟಿಕ್ಸ್ ಮುಂದೆ ಹೆಂಗಾಗ್ಬೋದು?
Karnataka politics,
ಯಾಕೆಂದರೆ ಒಂದು ಆಲ್ಟರ್ನೇಟಿವ್ ಫೋರ್ಸ್ ಅಂತೂ ಇರಲೇಬೇಕು. ಈಗ ಕಾಂಗ್ರೆಸ್ ಓಕೆ ಇರುತ್ತೆ, B J P or J D S.
see, J D S already has one foot inside B J P.
Sir ನಂಗೊಂದು ಇದು ಸಾರಿ ಇಂಟ್ರಪ್ಟ್ ಮಾಡ್ತಿದ್ದೀನಿ, ಜೆ ಡಿ ಎಸ್ನ ಎಮ್ ಎಲ್ ಎಗಳೇನೋ ಬರ್ತಾರೆ ಕಾಂಗ್ರೆಸ್ಗೆ ಅಂತ ಈ ನಡುವೆ ಭಾಳ ಚರ್ಚೆ ಆಗ್ತಿದೆ. Is it true
ಅದು ನನಗೆ ಗೊತ್ತಿಲ್ಲ,
ಸರ್? ನೀವು ಜೆ ಡಿ ಎಸ್ಸಿಂದ ಬಂದವರು, ನಿಮಗೆ ಜೆ ಡಿ ಎಸ್ನಲ್ಲಿ ಸ್ನೇಹಿತರು ಭಾಳ ಜನ ಇರ್ತಾರೆ.
ಅದು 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 ನನಗೆ ಗೊತ್ತಿಲ್ಲ. ಮತ್ತು ನೂರ ನಲ್ವತ್ತು ಜನ ಕಾಂಗ್ರೆಸ್ ಇರೋದ್ರಿಂದ ಆ ಥರದ ಆ ಥರದ್ದು ಅವಶ್ಯಕತೆ ಇಲ್ಲ. If anybody wish to come for Congress, accepting the ideology and principle Congress, doors are open.
No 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 ಹಂಗೆ ಬರೋಕ್ಕಾಗಲ್ಲ, ಯಾಕೆಂದರೆ ಈ ಪಕ್ಷಾಂತರ ನಿಷೇಧ ಕಾಯ್ದೆ ಇದೆ.
This I don't know. ಏನು what is what is happening in J D S I don't know.
ಹಂಗಾಗಿ ಬಂದರೆ ಅವರೊಂದು ಅಲ್ಲ ಅಲ್ಲ ಅವ್ರು ಕಾಂಗ್ರೆಸ್ಸಿಗೆ ಬರ್ತಾರೆ ಅಂತ ಹೇಳ್ತಿರೋದು. ಹಂಗಾಗಿ ಕಾಂಗ್ರೆಸ್ ಬೆಳವಣಿಗೆಗಳ ಬಗ್ಗೆ ಗೊತ್ತಿರುತ್ತಲ್ಲ ನಿಮಗೆ.
ನನಗೇನು ಅದರ ಮಾಹಿತಿ ಇಲ್ಲ.
ಓಕೆ, ನೀವೀಗ ನಿಮ್ಮದು ಅದೇನೋ ಹೇಳ್ತಿದ್ರಿ, ಅದೇ ನಾನು ಹೇಳ್ದಲ್ಲ, ಕರ್ನಾಟಕ ಇನ್ನೊಂದು ಈಗ ಕಾಂಗ್ರೆಸ್ ಬಿಟ್ಟರೆ ಒಂದು ಆಲ್ಟರ್ನೇಟಿವ್ ಫೋರ್ಸ್ ಇರಲೇಬೇಕಾ? ಅದು ಮುಂದೆ ಬಿ ಜೆ ಪಿನ ಜೆ ಡಿ ಎಸ್ ಅಂತ,
ಇಲ್ಲ, J D S confined to one local areas, five six districts. It already it is sinking ಇದರಲ್ಲಿ. ಸೊ ಬಿ ಜೆ ಪಿ ಉಳಿತದೆ, ಕಾಂಗ್ರೆಸ್ ಬಿ ಜೆ ಪಿ
ಅದು ನಿಮ್ಗೆ ಹೆಚ್ಚು ಅಪಾಯ ಅಂತ ಅನ್ಸಲ್ವಾ ಕಾಂಗ್ರೆಸ್ಗೆ?
ಯಾವುದು
B J P direct fight between Congress and B J P ಅಂತ ಆದರೆ ನಿಮ್ಗೆ ಅಪಾಯ ಅಂತ ಅನ್ಸಲ್ಲ? ಈಗ ನಾನು ಒಂದು ಒಂದಷ್ಟು ಒಂದು ಒಂದೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ.
ಇಲ್ಲ ನೋಡಿ, ನೈನ್
ಗುಜರಾತ್ ನೇರ ಪೈಪೋಟಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ, Rajasthan Congress B J P, Madhya Pradesh Congress B J P. So ಇಲ್ಲೆಲ್ಲ ಬಿ ಜೆ ಪಿ ಏನೋ ಅವರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಿಂಗೆ ಅಧಿಕಾರದಲ್ಲಿದೆ, ಕಾಂಗ್ರೆಸ್ ಬರಲಿಕ್ಕೆ ಸಾಧ್ಯ ಇಲ್ಲ.
ನೋಡಿ, ಕಾಂಗ್ರೆಸ್ನ ಟ್ರೆಡಿಷನಲ್ ವೋಟು ಕನ್ಸಾಲಿಡೇಟ್ ಆದರೆ ಯಾರಾದರೂ ಬಂದ್ರೂ ಕಾಂಗ್ರೆಸ್ನ ಏನೂ ಮಾಡೋಕ್ಕಾಗಲ್ಲ. You have to consolidate the Congress base. S C S T backward minority ಇದೆಯಲ್ಲ, that is the base. ಅದಕ್ಕೇ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಕಾಂಗ್ರೆಸ್ ಸ್ಪ್ಲಿಟ್ ಆಯಿತು. ಅಲ್ಲಿಂದ ನೈನ್ಟೀನ್ ಏಯ್ಟಿ ತ್ರೀ ತನಕನೂ ಕಾಂಗ್ರೆಸ್ನ ಅಲ್ಲಾಡ್ಸೋಕ್ಕಾಗಲಿಲ್ಲ. ದೇವರಾಜ್ ಅರಸು ಅವರ ಫ್ಯಾಕ್ಷನ್ನು backward class scheduled minority leadership dent ಆದಮೇಲೆ ಕಾಂಗ್ರೆಸ್ಸಿನ base twenty five thirty percent ಆಚೆ ಹೋಯಿತು. ಹೀಗಾಗಿ first time non Congress government, a coalition government in nineteen eighty three has come to power. As long as the the Ahinda votes, ಅದೇ Congress traditional votes united, any party is not a threat to Congress.
Sir, ನೀವು ದೇವರಾಜ್ ಅರಸು ಅಂತಂದಿದ್ದಕ್ಕೆ ನನಗೆ ನೆನಪಾಯಿತು. ದೇವರಾಜ್ ಅರಸು ಅವರ ಅಂದರೆ ಅತಿ ಹೆಚ್ಚು ಕರ್ನಾಟಕದಲ್ಲಿ ಈವರೆಗೆ ಇರುವಂಥ ದಾಖಲೆ ಏನು ಅಂತಂದರೆ ದೇವರಾಜ್ ಅರಸು ಅತಿ ಹೆಚ್ಚು ದಿನ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದವರು ಅಂತ. ಸಿದ್ದರಾಮಯ್ಯನೂ ಆ ದಾಖಲೆ ಮುರಿಬೇಕು ಅಂತ ಏನೋ ಅಂತಿದಾರಂತೆ, ಅವ್ರ ಮನಸ್ಸು ಅದು ಮನದಿಂಗಿತವಂತೆ, ನನಗೂ ಗೊತ್ತಿಲ್ಲ. ನಿಮ್ಗೆ ಹತ್ರದಲ್ಲಿರ್ತದೆ, ನಿಮ್ಗೆ ಗೊತ್ತಿರುತ್ತೆ, ಅದಕ್ಕೆ ಕೇಳ್ತಿದ್ದೀನಿ ನಾನು.
ಈ ಚೀಫ್ ಮಿನಿಸ್ಟರ್ನು ಮೇಗೆ ಏಳು ವರ್ಷ ಆಗುತ್ತೆ, ಇನ್ನೂ ಮೂರು ವರ್ಷ ಆಚೆಗಿರ್ತದೆ. He will be chief minister.
ಭಾಳ ಡಿಪ್ಲೊಮೆಟಿಕ್ ಆದ ಆನ್ಸರ್ ಕೊಡ್ತಿದ್ದೀರಿ. ಓಕೆ ಸರ್, ಅಂದರೆ ಈಗ ನಿಮಗೆ ಸಿದ್ರ ಸಿದ್ದರಾಮಯ್ಯ ಅವರು ಈ ಅದೇನೋ ಅಧಿಕಾರ ಒಪ್ಪಂದ ಹಂಚಿಕೆ ಅಂತೆಲ್ಲ ಹೇಳ್ತಾರಲ್ಲ, ನಿಮಗೇನು ಕ್ಲೂ ಸಿಕ್ಕಿಲ್ವಾ?
ಅದು ನನಗೇನು ಗೊತ್ತಿಲ್ಲ, ಹೈಕಮಾಂಡ್ ವಿಷಯ ಅದು.
ಅಲ್ಲ ಸರ್, ನೀವು you are also senior politician, even ಕಾಂಗ್ರೆಸ್ನಲ್ಲಿ ಮತ್ತು ಓವರಾಲ್ ನೋಡಿದ್ರು.
So this issue I don't know, but Siddaramaiah is chief minister, he will continue as chief minister. ಅದಕ್ಕೆ ಅದಕ್ಕೆ ಅದು ನನಗೆ ಗೊತ್ತು.
ಸರಿ ಸರ್, ಬಟ್ ನೀವು ಯಾವಾಗ ಸಿ ಎಮ್ ಆಗ್ತೀರಿ ಅಂತ ಕೇಳಿದೆ ನಾನು, ಅದಕ್ಕೂ ನೀವು ಆನ್ಸರ್ ಮಾಡಲಿಲ್ಲ. ಅಥವಾ ನಿಮ್ಗೆ ಆ ಥರ ಆಸೆ ಇಲ್ವಾ?
ಇವೆಲ್ಲ ವಿಷಯಗಳು
ಓಕೆ ಓಕೆ ಓಕೆ, ನೀವು ಆಸೆ ಪಡೋದಂತೂ ತಪ್ಪಲ್ಲ ತಾನೇ? ನಾನು ಈಗ ನನ್ನ ಡೈರೆಕ್ಟ್ ಕ್ವಶನ್ ಏನು ಗೊತ್ತಾ,
ಆಸೆ ಪಡೋದು ಯಾರಿಗೂ ತಪ್ಪು ತಪ್ಪೇನಿಲ್ಲ. ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಜನ ಚೀಫ್ ಮಿನಿಸ್ಟರ್ ಆಗೋಕ್ಕಾಗತ್ತಾ? ಸಮಯ, ಸನ್ನಿವೇಶ, ಯೋಗ್ಯತೆ, ಸಾಮರ್ಥ್ಯ, ವ್ಯಕ್ತಿತ್ವ, ನೈತಿಕತೆ, ಅವಕಾಶಗಳು, ಸಂದರ್ಭಗಳು ಬಂದಾಗ ಹೈಕಮಾಂಡ್ ಗಮನ ಹರಿಸಿದಾಗ it will happen.
ನಾನು ಕೇಳ್ತಿದ್ದೀನಿ ನಿಮಗೆ ಆಸೆ ಇದೆಯಾ ಇಲ್ವಾ ಅಂತ ಹೇಳ್ತೀನಿ.
ಈ ಎಲ್ಲ ವಿಷಯಗಳು ಕ್ರೋಢೀಕರಣ ಆದಾಗ ಅದಾಗುತ್ತೆ ಹೈಕಮಾಂಡ್ ಹಂತದಲ್ಲಿ.
<laughs> ನೀವು ಅದಕ್ಕೂ ಆನ್ಸರ್ ಮಾಡೋಕ್ಕೆ ಈಗ ನಾನು ಆಸೆ ಪಡ್ತೀನಿ ಅಂತ ಅನ್ನೋದ್ರಲ್ಲಿ ತಪ್ಪೇನಿದೆ?
ಏನು ಹೇಳಿದ್ರೂ ತಪ್ಪಿಲ್ಲ, ಆದರೆ ಆ ಸನ್ನಿವೇಶ ಸೃಷ್ಟಿ ಆದಾಗ ಆ ಮಾತು.
ನೋಡೋಣ ಸರ್, ನಮ್ಮ Vartha Bharati ಯ ವೀಕ್ಷಕರು ನಿಮ್ಮ ನಿಮ್ಮ ಮಾತುಗಳಲ್ಲಿ ಬಿಟ್ವೀನ್ the line read ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. <laughs> ನೋಡೋಣ.
ಹಾಂ, ಬಟ್ ಯಾಕಂದ್ರೆ ನೀವಂತೂ ಅದನ್ನು ಹೇಳ್ತಿಲ್ಲ. ಸೊ ನಿಮ್ಮ ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಸಂಬಂಧ ಹೇಗಿದೆ?
We are all good friends.
ಅಲ್ಲ, ಬಟ್ ನೀವು ನೀವು ನೀವೇನೇ ಅಂದರೂ ಸಿದ್ದರಾಮಯ್ಯ ಜೊತೆಗೆ ಕಾಂಗ್ರೆಸ್ಸಿಗೆ ಬಂದವರು, ಮೈಸೂರಿನವರು, ನಿಮ್ಮದು ನಿಮ್ಮದೇ ಬೇರೆ ಥರದ್ದೇ ಆದಂಥ ಒಂದು ಸ್ನೇಹ.
Is our president.
ನಾನು ಕೇಳ್ತಿದ್ದೆ ಅದಕ್ಕೆ ಡಿ ಕೆ ಶಿವಕುಮಾರ್ ಅವ್ರ ಜೊತೆಗಿನ ಸ್ನೇಹ ಹೇಗಿದೆ ಅಂತ.
D K is our Congress president. So we are in a party, a family members. We have got a cordial relationship. ಅದರಲ್ಲಿ ಬೇರೆದು ಯಾವ ಅರ್ಥನೂ ಇಲ್ವಲ್ಲ, ನಥಿಂಗ್.
ಆಮೇಲೆ ಸರ್, ನಿಮ್ಮ ಮಗನ ಬಗ್ಗೆ ಒಂದು ಕ್ವಶನ್ ಕೇಳ್ಬೇಕು ಅನಿಸುತ್ತೆ. ಅಂದರೆ ಅವ್ರನ್ನ ನೀವು ರಾಜ್ಯ ರಾಜಕಾರಣಕ್ಕೆ ತರಬೇಕು ಅಂತ ಅಂದ್ಕೊಂಡಿದ್ರಿ, ಆಮೇಲೆ ಏನು ಅವ್ರು ರಾಷ್ಟ್ರ ರಾಜಕಾರಣಕ್ಕೆ ಕಳಿಸ್ಬಿಟ್ರಿ.
ಅದೇ ಅವಕಾಶಗಳು ಎರಡು ಮೂರು ಸಾರಿ ವಂಚಿತ ಆದ.
ಏನು
ಆಮೇಲೆ ಈ ಅವಕಾಶ ಸಿಕ್ತು, ನನ್ನ ನಿಲ್ಲಬೇಕು ಅಂದರು. ಇಲ್ಲ, ನನ್ನ ಕೈಲಿ ಆಗಲ್ಲಪ್ಪ, ಅವನೇ ಹೋಗಲಿ ಅಂತೆ.
ನಿಮ್ಗೆ ಡೆಲ್ಲಿ ಇಷ್ಟ ಇಲ್ವಾ?
ನನಗೇನು ಇಷ್ಟ ಇರಲಿಲ್ಲ ಆ ಸಂದರ್ಭದಲ್ಲಿ.
ನೋಡಿ, ಇದರಲ್ಲೂ ನೀವು ಮತ್ತು ಸಿದ್ದರಾಮಯ್ಯ ಒಂದೇ ಮನಸ್ಥಿತಿಯವರು. ಅವ್ರಿಗೂ ಸಹ ಡೆಲ್ಲಿ ಇಷ್ಟ ಇಲ್ಲ, ನಿಮಗೂ ಡೆಲ್ಲಿ ಇಷ್ಟ ಇಲ್ಲ. ಹಾಂ, ನಾನು ಯಾಕೆ ನಿಮ್ಮನ್ನು ಮತ್ತು ಸಿದ್ದರಾಮಯ್ಯ ಅವ್ರನ್ನ ಯಾಕೆ ಸಮೀಕರಿಸ್ತಿದ್ದೀನಿ ಅಂತ ಭಾಳ ವಿಷಯದಲ್ಲಿ ಹಿಂಗೆ ಬರ್ತಾ ಬೇಕಾದ್ರೆ
We are like minded friends ಅಲ್ಲ. Since forty years we are to ideology, commitment, ಈ ಪ್ರಿನ್ಸಿಪಲ್ಸ್ ಸೇಮ್. ಹೀಗಾಗಿ ಇಬ್ಬರು ಜೊತೆಯಲ್ಲೇ ಹೋಗ್ತೀವಿ. ಒಂದೊಂದು ಸಾರಿ ಅವ್ರೇನು ಹೇಳಿದ್ರು ನಾನು ಅದೇ ಹೇಳ್ತೀನಿ, ಇಬ್ಬರು ಮಾತಾಡ್ಕೊಂಡಿದ್ರು ಅನ್ಬೇಕು ಆ ಥರ.
ಅದಕ್ಕೆ ನಾನು ನಿಮ್ಮನ್ನು ಕೇಳಿ
ಬಟ್ ನಾವೇನು ಡಿಸ್ಕಸ್ ಮಾಡಿರೋದಿಲ್ಲ. ಫ್ಯಾಕ್ಟ್ಸು ವಿಷಯಗಳನ್ನ ನೇರವಾಗಿ ಮಾತಾಡ್ತೀವಿ. ಹೈಡ್ ಆ್ಯಂಡ್ ಸೀಕ್ ಇಲ್ಲ, ಕನ್ನಿಂಗ್ ಮಾಡೋದು, ಇನ್ನೊಂದು ಇಲ್ಲೊಂದು ಹೇಳೋದು, ಅಲ್ಲೊಂದು ಹೇಳೋದು, ಮತ್ತು ಒಬ್ರಿಗೊಂದು ಹೇಳೋದು, ಇವೇನು ಮಾಡಲ್ಲ ನಾವು. Plain politics. This politics is for people, this politics for welfare of the state.
ಅಲ್ಲ, ಅದಕ್ಕೆ ನಾನು ನೀವು ಸಿದ್ದರಾಮಯ್ಯ ಅವ್ರನ್ನ ತುಂಬ ಚೆನ್ನಾಗಿ ರೀಡ್ ಮಾಡಿರ್ತೀರಿ, ನಿಮ್ಗೆ ಗೊತ್ತಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೇಗೆ ಅವ್ರದ್ದು ಏನಾದ್ರು ಅಧಿಕಾರ ಒಪ್ಪಂದದ ಬಗ್ಗೆ ನಿಮಗೇನಾದರೂ ಸುಳಿವು ಸಿಕ್ಕಿದೆಯಾ ಅಂತ ಕೇಳಿದ್ದು.
ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಮುಂದುವರಿತಾರೆ ಅನ್ನೋ ಸುಳಿವಿದೆ.
ಹಾಂ,
ಈಗಿದ್ದಾರಲ್ಲ, ಮುಂದುವರಿತಾರೆ.
okay, thank you sir, thank you.
Thank you very much. Thank you.
ನಾನು ಆಗಲೇ ಹೇಳಿದೆ, Vartha Bharati ಯ ವೀಕ್ಷಕರು ಮಹಾದೇವಪ್ಪ ಅವರ ಮಾತುಗಳಲ್ಲಿ ಬಿಟ್ವೀನ್ the line read ಮಾಡಬೇಕು, ಆಗ ನಿಮ್ಗೊಂದಷ್ಟು ಮಾಹಿತಿಗಳು ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. Thank you. ನಾನು ಧರಣೀಶ್ ಬೂಕನಕೆರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.